ಈ ಪಳಯಾರ್ ನದಿ ಅನ್ನೋದು ಮಹೇಂದ್ರಗಿರಿಯಲ್ಲಿ ಹುಟ್ಟುತ್ತೆ. ಸುಮಾರು 40 ಕಿಲೋಮೀಟರ್ ಉದ್ದ ಹರಿಯುತ್ತೆ. ಈ 40 ಕಿಲೋಮೀಟರ್ ಅಂತರದಲ್ಲಿ ಸುಮಾರು 12 ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ. ನೀರನ್ನು ಕೃಷಿಗೆ ಪ್ರಧಾನವಾಗಿ ಬಳಸ್ತಾರೆ. ಅಲ್ಲಿಂದ ಈ ನದಿ ಅಂತಿಮವಾಗಿ ಮನಕುಡಿ ಅನ್ನೋ ಸ್ಥಳದಲ್ಲಿ ಅರಬ್ಬಿ ಸಮುದ್ರವನ್ನು ಹೋಗಿ ಸೇರುತ್ತೆ. ಒಂದು ವಿಶಾಲ ಮುಖಜ ಭೂಮಿಯೂ ಸಹ ಅಲ್ಲಿ ಉಂಟು. ಸೊಗಸಾದ ಬೆಳೆ ಬೆಳೆಯುತ್ತೆ. ಆದರೆ ಈ ನಾಗರಕೋಯಿಲ್ ಜನ ತ್ಯಾಜ್ಯವನ್ನು ಬೆರೆಸ್ತಾ ಇರೋ ಕಾರಣ ಅದು ಮನುಷ್ಯರ ಉಪಯೋಗಕ್ಕೆ, ಪ್ರಾಣಿಗಳ ಉಪಯೋಗಕ್ಕೆ ಹಾಗೂ ಕೃಷಿಗೆ ಉಪಯೋಗಿಸುವ ಅರ್ಹತೆಯನ್ನು ಕಳ್ಕೊಳ್ಳುತ್ತೆ. ಹಾಗಾಗಿ ಊರಿನ ಜನ ಹಾಗೂ ಅಲ್ಲಿನ ಸರ್ಕಾರ ಈ ಕಲಬೆರಕೆಯನ್ನು ನಿಲ್ಲಿಸಿದ್ರೆ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲದೆ ಹೋಯಿತು ಅಂದರೆ ಇಡೀ ಭೂಪ್ರದೇಶ ಅನಾರೋಗ್ಯ ಪೀಡಿತವಾಗುತ್ತೆ.